ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮೊನ್ನೆ ಯಾರೋ ಲೈವ್ ವಿಡಿಯೋದಲ್ಲಿ ಒಂದು ಕಮೆಂಟ್ ಮಾಡ್ತಾ ಇದ್ರು, ನನಗೆ ಜೀವನ ಪರ್ಯಂತ ಬಲು ಕಷ್ಟ ಅಂತ ಹೇಳಿ. ಹಾಗಾಗಿ ಸಾಕಷ್ಟು ಜನರು ನಮ್ಗೆ ಜೀವನ ಪರ್ಯಂತ ಬಲು ಕಷ್ಟ, ನಮ್ಗೆ ಕಷ್ಟಗಳು ತಪ್ಪುತ್ತಲೇ ಇಲ್ಲ ಎಂತಕ್ಕಂಥ ವಿಷಯವನ್ನ ಹೇಳ್ತಾ ಇರ್ತಾರೆ. ಆ ಕಾರಣಕ್ಕೋಸ್ಕರ ಯಾರಿಗೆ ಜೀವನ ಪರ್ಯಂತ ಬಲು ಕಷ್ಟ ಎಂಬ ಮನಸ್ಥಿತಿ ಇದೆ ಅಥವಾ ಆಚರಣೆ ಇದೆ ಅಥವಾ ನಡೀತಾ ಇದೆ, ಅವ್ರಿಗಾಗಿ ಈ ವಿಡಿಯೋ ಈ ವಿಡಿಯೋದಲ್ಲಿ ವಿಷಯಗಳನ್ನ ತಗೊಂಡ್ರೆ ಪೂರ್ಣ ವಿಡಿಯೋವನ್ನ ನೋಡಿ, ಈ ವಿಡಿಯೋದ ವಿಷಯಗಳು ನಿಮ್ಗೆ ಎಷ್ಟರ ಮಟ್ಟಿಗೆ ಪರಿಣಾಮಕಾರಿಯಾದಂಥ ಪರಿಹಾರಗಳನ್ನ ಸೂಚಿಸುತ್ತೆ ಅನ್ನೋದನ್ನ ನೀವು ತಿಳಿಬೋದು ಮತ್ತು ಇದಕ್ಕೆ ಸಂಬಂಧಪಟ್ಟಂತೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡ್ಬೋದು. ವಿಡಿಯೋಗಳನ್ನ ಅನ್ಯರಿಗೂ ಕೂಡ ಶೇರ್ ಮಾಡಿ. ಚಾನೆಲ್ನ ವಿಡಿಯೋಸ್ಗಳು ನಿಮ್ಗೆ ತಕ್ಷಣದಲ್ಲಿ ಲಭ್ಯ ಆಗ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ಎಂತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಹಾಗೆಯೇ ನಿಮ್ಗೆ ವಿಡಿಯೋದ ವಿಷಯಗಳು ಇಷ್ಟ ಆದ್ರೆ ಲೈಕ್ ಕೂಡ ಮಾಡ್ಬೋದು. ಈಗ ವಿಡಿಯೋದ ವಿಷಯಕ್ಕೆ ಬರೋಣ. ಕಷ್ಟ ಎಂದರೇನು? ಕಷ್ಟ ಇದರ ವ್ಯಾಖ್ಯಾನ ಏನು? ಈಗ ಮನುಕುಲದಲ್ಲಿ ಇರ್ತಕ್ಕಂತಹ ಪ್ರತಿಯೊಬ್ರು ಹೇಳೋದಲ್ಲ, ಬದಲಿಗೆ ಸಾಕಷ್ಟು ಜನ ಹೇಳ್ತಾರೆ ನಮ್ಗೆ ಜೀವನ ಪರ್ಯಂತ ಬಲು ಕಷ್ಟ. ಕಷ್ಟದ ವ್ಯಾಖ್ಯಾನವನ್ನ ನೀವು ನೋಡುವುದಾದ್ರೆ, ಯಾವಾಗ ನಿಮ್ಮ ದೇಹ ನಿಮ್ಮ ನಿಯಂತ್ರಣ ವ್ಯಾಪ್ತಿಯಿಂದ ತಪ್ಪಿ ಹೋಗುತ್ತೆ, ಅಂದ್ರೆ ದೇಹ ಇನ್ನೂ ಇದ್ದಾಗಲೇ ದೇಹದಲ್ಲಿ ಪ್ರತಿಶತ ರೋಗ ರುಜಿನಗಳಿದ್ದರು, ನಿಮಗೆ ಮನಸ್ಸು ಇದ್ದರು, ಮನಸ್ಸದಲ್ಲಿ ಪ್ರತಿಶತ ರೋಗ ರುಜಿನಗಳಿದ್ದರು, ನೀವು ಭೂಮಿಯ ಮೇಲೆ ಬದುಕಿದ್ದರೆ, ನಿಮಗೆ ಕಾರ್ಯವನ್ನ ಮಾಡ್ತಕ್ಕಂತಹ ಆಚರಣೆಯನ್ನ ಮಾಡ್ತಕ್ಕಂಥ ಮನಸ್ಸಿದ್ದರೆ, ಅಥವಾ ಜೀವನದಲ್ಲಿ ಸಾಕಷ್ಟು ಆಯಾಮಗಳಿದ್ದಾವೆ, ವಿಧಾನಗಳಿದ್ದಾವೆ, ಬದುಕಲಿಕ್ಕೆ ಸಾವಿರಾರು ಮಾರ್ಗಗಳಿದ್ದಾವೆ. ಈ ಮಾರ್ಗಗಳೆಲ್ಲವೂ ಇಲ್ಲದಿದ್ದರೆ, ದೇಹ ಅಸಮರ್ಥವಾಗಿದ್ದರೆ, ಬುದ್ಧಿ ಶಿಥಿಲವಾಗಿದ್ದರೆ, ಅಂತಹ ಸಂದರ್ಭದಲ್ಲಿ ಆ ಒಂದು ವಿಧಾನವನ್ನ ಪುಣ್ಯ ಸಂಪಾದನೆಯನ್ನ ಮಾಡಿಲ್ಲ, ಸಕಾರಾತ್ಮಕ ಸಂಪಾದನೆಯನ್ನ ಮಾಡಿಲ್ಲ ಅಂದರೆ ಆ ಜೀವಕ್ಕೆ ಲಭ್ಯವಾಗಿರ್ತಕ್ಕಂಥ ಜೀವನ ಏನಿದೆ, ಆ ಜೀವಕ್ಕೆ ಲಭ್ಯವಾಗಿರ್ತಕ್ಕಂಥ ಜೀವನ ಏನಿದೆ ಅದು ವ್ಯರ್ಥವಾಗಿದೆ, ಪ್ರಯೋಜನ ಇಲ್ಲದಂತಹ ಸ್ಥಿತಿಗೆ ಹೋಗಿದೆ ಎಂಬತಕ್ಕಂಥ ಸಂದರ್ಭದಲ್ಲಿ ಅದನ್ನ ಕಷ್ಟ ಎಂದು ಬಣ್ಣಿಸಲಾಗುತ್ತೆ. ಅದರ ವ್ಯಾಖ್ಯಾನ ಸರಿ ಇದೆ.
ಯಾವಾಗ ಜೀವಕ್ಕೆ ಇರ್ತಕ್ಕಂಥ ಅವಕಾಶ ಇಲ್ಲದಂತಾಗಿದೆ ಬದುಕಲಿಕ್ಕೆ, ಯಾವಾಗ ಆ ಜೀವ ಸಿಕ್ಕಿರ್ತಕ್ಕಂಥ ಅವಕಾಶವನ್ನು ಸದುಪಯೋಗವನ್ನು ಪಡಿಸಿಕೊಳ್ಳದೆ ನಿರರ್ಥಕ ಮಾಡಿಕೊಂಡಿದೆ, ಜೀವಕ್ಕೆ ಇನ್ಯಾವುದೇ ಕೂಡ ಮಾರ್ಗೋಪಾಯಗಳು ಇಲ್ಲ, ಆ ರೀತಿಯಾದಂಥ ಪರಿಸ್ಥಿತಿಗೆ ಹೋಗಿದೆ, ಅಂದ್ರೆ ಅವನತಿಗೆ ಹೋಗಿದೆ. ಆ ಸಂದರ್ಭದಲ್ಲಿ ಇದ್ದಂತಹ ಪಕ್ಷದಲ್ಲಿ ಅದನ್ನ ಕಷ್ಟ ಎಂದು ಕರೆಯಲಾಗುತ್ತೆ. ಇದು ಸರಿಯಾದ ವ್ಯಾಖ್ಯಾನ. ಯಾವಾಗ ದೇಹ ದೇಹದಲ್ಲಿ ಇನ್ನು ಜೀವ ಇದೆ, ಮನುಷ್ಯ ಬದುಕಿದ್ದಾನೆ, ಅದು ಕಷ್ಟ ಅಲ್ಲ. ಯಾವಾಗ ಮ ದೇಹದಲ್ಲಿ ಶಕ್ತಿ ಇದೆ, ಅದು ಕಷ್ಟ ಅಲ್ಲ. ಯಾವಾಗ ಆ ದೇಹಕ್ಕೆ ಇನ್ನೂ ಆಯಸ್ಸಿದೆ, ವಯಸ್ಸಿದೆ, ಮಾರ್ಗಗಳಿದ್ದಾವೆ, ಆ ಸಂದರ್ಭದಲ್ಲಿ ಅದಕ್ಕೆ ಕಷ್ಟ ಅಲ್ಲ. ಏಕೆಂದ್ರೆ ನೀವು ನೋಡಿ, ಬರುವಾಗ ಪ್ರತಿಯೊಬ್ಬರು ಕೂಡ ಮಾಂಸದ ಉಂಡೆಯಂತೆ ಬರೋದು, ಕಣ್ಣು ಕಿವಿ ಮೂಗು ಮೂತಿ ಇತ್ಯಾದಿ ಇರಲಿ. ಮನುಷ್ಯರು ಪ್ರತಿಯೊಬ್ಬರು ಬರ್ತಕ್ಕಂಥ ಸಂದರ್ಭದಲ್ಲಿ ಮಾಂಸದ ಉಂಡೆಯಂತೆಯೇ ಬರೋದು ಭೂಮಂಡಲಕ್ಕೆ. ನಂತರದಲ್ಲಿ ಭಗವಂತ ಇಟ್ಟಿರ್ತಕ್ಕಂಥ ಐದು ತತ್ವಗಳೇನಿದ್ದಾವೆ ಎಲ್ಲರಿಗೂ ಕೂಡ ಸಮಾನಾಂತರವಾಗಿದ್ದಾವೆ. ಬರ್ತಕ್ಕಂಥವ್ರು ಬರಿಗೈಯಲ್ಲಿ ಬಂದಂತಹ ಪಕ್ಷದಲ್ಲೂ ಕೂಡ ದೊಡ್ಡ ಕೋಟೆಗಳನ್ನ, ಹಣಗಳನ್ನ, ಹಣವನ್ನ, ಸಂಪತ್ತನ್ನ, ಹೆಸರನ್ನ, ಕೀರ್ತಿಯನ್ನ ಇಲ್ಲೇ ಪಡೆದು ಇಲ್ಲೇ ಬಿಟ್ಟು ಹೋಗುತ್ತಾರೆ. ಯಾರು ಬಂದಂತ ಸಿರಿವಂತರಾದ್ರೂ ಕೂಡ ಬಡವರಾಗಿಲ್ವಾ? ಬೀದಿಗೆ ಬಂದಿಲ್ವಾ? ಬೀದಿಯಲ್ಲಿ ಇರ್ತಕ್ಕಂಥವ್ರು ಸಿರಿವಂತರಾಗಿಲ್ವಾ? ಆಪರ್ಚುನಿಟೀಸ್ ಎಂಬತಕ್ಕಂಥದ್ದೇನಿದೆ, ಅವಕಾಶಗಳೇನಿದೆ ಸಮಾಜದಲ್ಲಿ ಸಂಪೂರ್ಣವಾಗಿ ಮುಕ್ತವಾಗಿದೆ. ಹಾಗಾಗಿ ಬರ್ತಕ್ಕಂಥ ದೇಹಗಳು, ಭೂಮಿ ಮೇಲೆ ಬರ್ತಕ್ಕಂಥ ದೇಹಗಳೆಲ್ಲ ಏನಿದ್ದಾವೆ ಅವೆಲ್ಲವೂ ಕೂಡ ಸ್ವಂತ ಆತ್ಮದ ಬಲದಿಂದ, ಆತ್ಮದ ಶಕ್ತಿಯಿಂದಾನೇ ಬರೋದು. ಇಲ್ಲಿ ಯಾರು ಸುಮ್ಮನೆ ಹುಟ್ಲಿಕ್ಕೆ ಸಾಧ್ಯನೇ ಇಲ್ಲ, ಅಸಾಧ್ಯ. ಭೂಮಂಡಲದಲ್ಲಿ ಕೋಟಿ ಕೋಟಿ ಆತ್ಮಗಳಿದ್ದಾವೆ. ಏನು ನಾವು ಮನುಷ್ಯ ದೇಹಗಳನ್ನ ನೋಡ್ತೇವೆ, ಅದಕ್ಕಿಂತ ಮಿಗಿಲಾಗಿ ನೂರು ಪಟ್ಟು ಸಾವಿರ ಪಟ್ಟು ಆತ್ಮಗಳಿದ್ದಾವೆ. ಎಲ್ಲರೂ ಭೂಮಿ ಮೇಲೆ ಮನುಷ್ಯನಾಗಿ ಬರ್ಲಿಕ್ಕಾಗೋದಿಲ್ಲ. ಮನುಷ್ಯನಾಗಿ ಬಂದಿದ್ದಾರೆ ಅಂದ್ಮೇಲೆ ಆತ್ಮಕ್ಕೆ ಬಲ ಇದೆ ಅಂತ, ಆತ್ಮಕ್ಕೆ ಬಲವಿದ್ದು ಅಷ್ಟು ನೂರು ಸಾವಿರ ಕೋಟಿ ಆತ್ಮಗಳು ದೇಹವನ್ನ ಪಡೆದಿದ್ದಂಥವು ಇದು ಪಡ್ಕೊಂಡಿದೆ ಅಂದ್ರೆ ಈ ಆತ್ಮಕ್ಕೆ ಬಲವಿದೆ. ಅದು ಈ ಭೂಮಂಡಲದಲ್ಲಿ ಪಂಚತತ್ವದ ದೇಹವನ್ನು ಪಡ್ಕೊಂಡ್ಮೇಲೆ ಈ ಪಂಚತತ್ವದ ಆಧಾರವಾಗಿ ಎಲ್ಲ ರೀತಿಯಾದಂಥ ಕಾರ್ಯಾವಳಿಗಳನ್ನ ಮಾಡ್ತಕ್ಕಂಥ ಕ್ಷಮತೆ ಅದಕ್ಕಿದೆ. ಹಾಗಿದ್ಮೇಲೆ ಯಾವುದು ಕಷ್ಟ? ಯಾವುದು ಕಷ್ಟ? ಇದು ಕಷ್ಟ ಎಂಬತಕ್ಕಂಥದ್ದೇನಿದೆ, ಆಪರ್ಚುನಿಟಿಗಳಿದ್ದು ಕೂಡ ಕಷ್ಟ ಅನ್ನುವುದಾದ್ರೆ ಅದು ಮನಸ್ಸಿನ ಒಂದು ಕಾಯಿಲೆ. ಯಾವುದೋ ಯಾವ ಮನುಷ್ಯನಿಗೆ ಕಷ್ಟ? ಹಾಗಾದ್ರೆ ಮನುಷ್ಯನ ಪ್ರಕಾರ ಸುಖವಾಗಿರುವವರ್ಯಾರು? ಸುಖ ಅಂದರೆ ಏನು?
ಇದು ವ್ಯಾಖ್ಯಾನ ತಗೋಬೇಕಾಗತ್ತೆ. ಸುಖ ಅಂದ್ರೆ ಏನು? ಆ ಮನುಷ್ಯನ ಪ್ರಕಾರ ಹಣ ಇರ್ತಕ್ಕಂಥವರ ಸುಖವೇ? ಹಣ ಇದ್ದವರಿಗೆ ಕಾಯಿಲೆ, ಸಕ್ಕರೆ ಕಾಯಿಲೆ ಇದೆ, ರೋಗ ರುಜಿನ ಇದೆ, ಕಿಡ್ನಿ ಫೇಲ್ಯೂರ್ ಇದೆ, ದೇಹ ಚಲಿಸಲಾಗೋದಿಲ್ಲ, ಬುದ್ಧಿಯಿಂದ ಮಾತನಾಡಲಾಗೋದಿಲ್ಲ, ಆಹಾರ ಸರಿಯಾಗಿ ಸೇವನೆ ಮಾಡಲು ಆಗೋದಿಲ್ಲ, ನಗಲಿಕ್ಕೂ ಕೂಡ ಮನಸ್ಸಲ್ಲಿ ಶಕ್ತಿ ಇಲ್ಲ, ಕೋಟಿ ಕೋಟಿ ಆಸ್ತಿ ಇದೆ, ಚಿನ್ನ ಇದೆ, ವಜ್ರ ಇದೆ, ಹರಳುಗಳು ಮುತ್ತು ಹರಳುಗಳೆಲ್ಲ ಪುಡಿ ಪುಡಿಯಾಗಿ ಉದುರುವಂತಿದೆ ಮನೆಯಲ್ಲಿ. ಆದರೆ ದೇಹದಲ್ಲಿ ಆರೋಗ್ಯ ಇಲ್ಲ, ಆಹಾರ ತಿನ್ನಲಿಕ್ಕೆ ಜೀರ್ಣ ಆಗ್ಲಿಕ್ಕೆ ಶಕ್ತಿನೇ ಇಲ್ಲ, ಆ ಮನಸ್ಸು ಸಕ್ಷಮವಾಗಿಲ್ಲ, ನಾನು ಬದುಕ್ತೀನಿ ಎಂಬತಕ್ಕಂಥ ಆಸೆ ಕೂಡ ಅದರಲ್ಲಿಲ್ಲ. ಹಾಗಿದ್ಮೇಲೆ ಹಣ ಇದ್ದೋ ಹಣ ಇದ್ದೋರು ಸುಖವಂತರೇ? ಸುಖ ಅಂದ್ರೆ ಏನು? ಮನುಷ್ಯನ ಪ್ರಕಾರ ಸುಖ ಅಂದರೆ ಏನು? ಯಾವಾಗ ದೇಹ ಆರೋಗ್ಯಪೂರ್ಣವಾಗಿರುತ್ತೆ, ಮನಸ್ಸು ಆರೋಗ್ಯಪೂರ್ಣವಾಗಿರುತ್ತೆ. ನಾನು ಈ ಭೂಮಂಡಲದಲ್ಲಿ ನನಗಿರ್ತಕ್ಕಂಥ ನಾನು ಅವಧಿ ಏನ್ ತಂದಿದ್ದೇನೆ ಅದರ ಪರ್ಯಂತ ನಾನು ಬದುಕ್ತೇನೆ ಎಂಬತಕ್ಕಂಥ ನಿಶ್ಚಲ ಯಾವ ಜೀವಕ್ಕಿರುತ್ತೆ ಅದು ಸುಖ. ನನಗೇನ್ ಬೇಕಾದ್ರೂ ಆಗ್ಬೋದು, ನನ್ಗೆ ಯಾವಾಗ ಬೇಕಾದ್ರೂ ಏನ್ ಬೇಕಾದ್ರೂ ಆಗ್ಬೋದು, ನಾನು ಅಸಹಾಯಕನಿದ್ದೇನೆ, ಅಸಮರ್ಥನಿದ್ದೇನೆ, ಅಸಮರ್ಥಳಿದ್ದೇನೆ, ಅಸಹಾಯಕಳಿದ್ದೇನೆ, ನನಗಾಗೋದಿಲ್ಲ, ನಾನು ಪ್ರಯೋಜನ ಇಲ್ಲ, ನಾನು ನಿಷ್ಪ್ರಯೋಜಕ, ನಾ ಅಪ್ರಯೋಜಕ, ನಾ ಬುದ್ಧಿಹೀನ, ನಾನು ಬುದ್ಧಿಹೀನೆ, ಇದು ಎಲ್ಲ ಕಷ್ಟ. ಯಾವುದು ದೇಹ ಇದೆ, ಯಾವುದು ಬುದ್ಧಿ ಇದೆ, ಯಾವುದು ಜೀವನ ಭಗವಂತ ಮುಕ್ತವಾಗಿಟ್ಟಿಲ್ಲೇನು ಭೂಮಿ? ಆಕಾಶ ಇದೆ, ಯಾರಿಗೂ ಕೂಡ ಅಡಚಣೆ ಇಲ್ಲ, ಯಾರಿಗೂ ತಾರತಮ್ಯ ಈ ಕಡೆ ಕೂಡ ಈ ಕಡೆ ಕೂಡ ನೀನ್ ಈ ಕಡೆಗೆ ನೀನ್ ಈ ಕಡೆಗೆ ಮಾಡಿಲ್ಲ. ವಾಯು ಕೂಡ ಮುಕ್ತ, ನೀರು ಕೂಡ ಮುಕ್ತ, ಹಾಗೆ ಭೂಮಿ ಕೂಡ ಮುಕ್ತ, ಯಾರಿಗೂ ನಿರ್ಬಂಧ ಇಲ್ಲ. ಮನುಷ್ಯ ತನಗೆ ತನಗೆ ದುರಾಸೆ ಬುದ್ಧಿಯಿಂದ, ಅಷ್ಟು ದುಷ್ಟು ಬುದ್ಧಿಯಿಂದ ಹಾಗೆ ಕಟ್ಟಳೆ ಹಾಕೊಂಡಿರ್ಲಿಲ್ಲ. ಹಿಂದವ್ರು ಯಾರು ಹಾಕೊಂಡಿರ್ಲಿಲ್ಲ. ಈಗ ಕಾನೂನು, ಈಗ ನಿಯಮಗಳು ಕ್ಷತ್ರಿ ಕಾಲದ್ದೋ ಅದಕ್ಕಿಂತ ಮುಂದಿನ ಕಾಲದ್ದೋ ಯಾವುದೋ ಒಂದು ಈಗ ನಂತರದಲ್ಲಿ ಬಂದಿರೋದು, ಅದು ಮೊದಲೇನು ಇರ್ಲಿಲ್ಲ ಅಲ್ವಾ? ಭೂಮಿ ಮುಕ್ತ, ನೀರು ಮುಕ್ತ, ವಾಯು ಮುಕ್ತ, ಸೂರ್ಯದೇವನ ಬೆಳಕು ಮುಕ್ತ, ಅಗ್ನಿತತ್ವ ಮುಕ್ತ, ಆಕಾಶ ಮುಕ್ತ, ಸಮಸ್ತವೂ ಕೂಡ ಎಲ್ಲ ಫ್ರೀ, ಉಚಿತವಾಗಿದೆ. ನಿಮ್ಮ ದೇಹವೂ ಕೂಡ ನಿಮ್ಮ ಆತ್ಮಶಕ್ತಿಯಿಂದ ಬಂದಿರತಕ್ಕಂಥದ್ದಾಗಿದೆ, ಪಂಚತತ್ವದಿಂದ. ಏನ್ ಕೊರತೆ ಇದೆ ಬೇಕಲ್ಲ? ಕಷ್ಟ ಅಂದ್ರೆ ಏನು, ಸುಖ ಅಂದ್ರೆ ಏನು? ಸುಖವಾಗಿರ್ತಕ್ಕಂಥ ಹಣ ಇರೋರು, ಕೀರ್ತಿ ಇದ್ದವ್ರು, ಪ್ರತಿಷ್ಠೆ ಅವರನ್ನು ಬೇಕಾದ್ರೆ ಹುಡುಕಿ ನೋಡಿ, ನೂರು ಆಸೆ ಇದೆ, ಇನ್ನು ನೂರ್ ನೂರ್ ಇರ್ತಾ. ಹಾಗಾದ್ರೆ ಸುಖ ಎಲ್ಲಿಂದ ಬಂತು? ಯಾವಾಗ ಮನುಷ್ಯನಿಗೆ ಮುಕ್ತಾಯವಾಗದ ಇಚ್ಛೆಗಳಿರ್ತಾವೆ ಅದು ಕಷ್ಟ. ಯಾವಾಗ ಮನುಷ್ಯನಿಗೆ ಇಚ್ಛೆಗಳು ಮುಕ್ತಾಯವಾಗಿರ್ತಾವೆ, ಮನುಷ್ಯ ಸದಾ ಸುಖವಾಗಿರ್ತಾನೆ, ಸದಾ ಮುಕ್ತವಾಗಿರ್ತಾನೆ, ಸದಾ ಸಂತೋಷವಾಗಿರ್ತಾನೆ, ಅದು ಸುಖ. ಹಾಗಾಗಿ ನನಗೆ ಬಲು ಕಷ್ಟ ಅನ್ನೋದು ಮಾನಸಿಕ ಕಾಯಿಲೆ.
ದೇಹ ಇದೆ, ಬುದ್ಧಿ ಇದೆ, ಕಾರ್ಯ ಮಾಡ್ಲಿಕ್ಕೆ ವಿಧಾನ ಇದೆ, ಮುಕ್ತ ಇದೆ. ಏನು ಇಲ್ಲದೆ ಮಾಂಸದ ಉಂಡೆಯಾಗಿ ಬಂದಿರ್ತಕ್ಕಂಥವ್ರು ಕೋಟಿ ಕೋಟಿ ಸಂಪಾದನೆ ಮಾಡಿದ್ದಾರೆ. ಗಮನ ಇರಲಿ. ನಿಮ್ಮ ದಿವ್ಯ ದೇಗುಲ ಎಂಬತಕ್ಕಂಥದ್ದೇನಿದೆ, ನಗರ ನಗರಗಳನ್ನು ಕೂಡ ಕ್ಷಣಕಾಲದಲ್ಲಿ ಒಂದು ಬಾಂಬ್ ಬಿಟ್ಟು ಉಡಾಯಿಸ್ತಕ್ಕಂಥ ಶಕ್ತಿಯನ್ನು ಹೊಂದಿರತಕ್ಕಂಥ ಅಗಾಧ ಶಕ್ತಿಯ ದೇಹ. ಆ ಮನೆ ಎಷ್ಟು ತೂಕ ಇದ್ದಾವೆ, ಮನೆ ಎಷ್ಟು ದಪ್ಪ ಇದ್ದಾವೆ, ನಗರಗಳು ಎಷ್ಟು ದೊಡ್ಡವಾಗಿದ್ದಾವೆ, ಅದಕ್ಕೆ ನೀವು ಸಮಾನನ? ಹಾ, ನಿಮಗೆ ಸರಿಸಾಟಿ ಮತ್ತೊಂದು ಯಾವುದಿಲ್ಲ. ಆಗಿದ ಮೇಲೆ ಎಲ್ಲಿದೆ ಕಷ್ಟ? ಅಷ್ಟು ದೊಡ್ಡ ಗಾತ್ರದ ಮನೆ ಕೂಡ ಚಿಕ್ಕ ಅಡಿ ಇರ್ತಕ್ಕಂಥ ಮನುಷ್ಯನಿಗೆ ಡವ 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 ಅಂತ ಎದುರುತ್ತೆ, ನಡುಗುತ್ತೆ. ಡೈನೋಸರ್ನೇ ಬಿಡ್ಲಿಲ್ಲ ಮನುಷ್ಯ ಅಲ್ವಾ? ಎಂತೆಂಥ ಕಾರ್ಯ ಮಾಡಿದ್ದಾನೆ, ಅದ್ರಲ್ಲಿ ನಿಮ್ಗೆ ಏನ್ ಕಷ್ಟ? ಆ ಯಾವ ನಗರ ಸಮ ಅಲ್ಲ, ಯಾವ ಒಂದು ವಿಶಾಲವಾದಂತಹ ವ್ಯವಸ್ಥೆ ಕೂಡ ನಿಮಗೆ ಸಮ ಅಲ್ಲ. ನಷ್ಟ ಮಾಡಬಹುದು, ಸೃಜನೆಯನ್ನ ಮಾಡಬಹುದು, ಒಂದು ಸೃಷ್ಟಿಯನ್ನ ಮಾಡಬಹುದು. ಜೀವಗಳಿಗೆ ಅಷ್ಟು ಸಾಮರ್ಥ್ಯ ಇದೆ. ಹಾಗಿದ್ಮೇಲೆ ಯಾವುದು ಕಷ್ಟ? ಆ ಕಷ್ಟದ ವಿಧಗಳು ಯಾವುದು? ಇದು ಮನಸ್ಸಿನಲ್ಲಿ ಬರೋ ಕೊರಗು. ನಾನು ನಿಷ್ಪ್ರಯೋಜಕ ಅನ್ನೋದು ಕಷ್ಟ, ನಾನು ಪ್ರಯತ್ನ ಮಾಡೋದಿಲ್ಲ ಅನ್ನೋದು ಕಷ್ಟ. ಇವು ಕಷ್ಟದ ವಿಧಗಳು, ಈ ರೀತಿಯಾದಂಥದ್ದು ಕಷ್ಟದ ವಿಧಗಳು. ಹಾಗಾಗಿ ಹುಟ್ಟಿ ಬಂದವರು ಸಾಮ್ರಾಜ್ಯ ಕಟ್ಟಿದ್ದಾರೆ, ಸಾಮ್ರಾಜ್ಯ ಕಟ್ಟಿದವರು ನೆಲ ಕಚ್ಚಿದ್ದಾರೆ. ನಾನು ನನಗಾಗೋದಿಲ್ಲ, ನಾನು ನಿಷ್ಪ್ರಯೋಜಕ, ನನಗೆ ಪ್ರಯೋಜನ ಇಲ್ಲ, ನನಗೆ ಕಷ್ಟ, ನನಗೆ ಕಷ್ಟ ಅನ್ನೋ ಯಾವುದು ಕಷ್ಟ ಇಲ್ಲ ಇಲ್ಲಿ. ಯಾವಾಗ ಮನುಷ್ಯನಲ್ಲಿ ಎಷ್ಟಿದ್ರೂ ಕೂಡ ಸಾಕೋದ್ರಿ. ಯಾರನ್ನ ಬೇಕಾದ್ರೂ ಬೇಕಾದ್ರೆ ನೀವು ನೋಡಿ, ಶ್ರೀಮಂತರು ಇದ್ದಂತಹ ಪಕ್ಷದಲ್ಲೂ ಕೂಡ ಅವ್ರಿಗೇನ್ ಆಸೆಗಳಿರ್ತಾವೆ, ಅವನು ಬಡವ. ಯಾರಿಗೆ ಆಸೆಗಳಿಂದ ಮುಕ್ತ ಆಗಿರ್ತಾನೋ ಅವನು ಸದಾ ಶ್ರೀಮಂತ. ನಾನು ಇಲ್ಲಿ ಬಂದಿದ್ದೇನೆ, ಇರುವಾಗಿರ್ತೇನೆ, ತಗೋ ಹೋಗುವಾಗ ಹೋಗ್ತೇನೆ, ತಗೋಗುವುದು ಏನೂ ಇಲ್ಲ ಅಲ್ವಾ? ಈ ರೀತಿ ಇದ್ದಂತಹ ಪಕ್ಷದಲ್ಲಿ ಮನುಷ್ಯನಿಗೆ ಮೂಲಭೂತ ಸೌಕರ್ಯಗಳು ಬೇಕು, ದೇಹದ ರಕ್ಷಣೆಗೆ, ದೇಹದ ಪೋಷಣೆಗೆ, ಪಾಲನೆಗೆ, ಆ ಮನೆ, ಆಹಾರ, ಬಟ್ಟೆ, ಇಷ್ಟು ಬೇಕಾಗಿರ್ತಕ್ಕಂಥದ್ದು. ನಂತರದಲ್ಲಿ ಮುಕ್ತವಾಗಿದ್ದೇ ಇದೆ ಭಗವಂತನ ಸ್ಮರಣೆ ಮಾಡ್ಲಿಕ್ಕೆ ಆತ್ಮ, ಶಕ್ತಿ, ಬುದ್ಧಿ ಆ ಎಲ್ಲ ನೀವೇನ್ ಖರೀದಿ ಮಾಡ್ಕೊ ಬರಲ್ಲ ಒಂದ್ ಕೆಜಿ ಎರಡ್ ಕೆಜಿ ಬುದ್ಧಿನ? ನಿಮ್ ದೇಹ ನೀನ್ ಖರೀದಿ ಮಾಡ್ಕೊ ಬರಲ್ಲ ತೂಕಕ್ಕೆ ಒಂದ್ ಕೆಜಿ ಎರಡ್ ಕೆಜಿನ? ಹೌದಲ್ವೇನು? ಯಾವುದು ಕಷ್ಟ? ಕಷ್ಟ ಇಲ್ಲ. ಪರಿಹಾರ ಏನು? ನಿಮಗೆ ನೀವೇ. ನಾನು ಹೇಳ್ದಲ್ಲ, ಒಂದು ನಗರದಲ್ಲಿ ಇರ್ತಕ್ಕಂಥ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ನಿಮ್ಮಂಗೆ ನಿಮ್ಮನ್ನ ನೋಡಿ ನಡುಗುತ್ತವೆ. ಯಾಕೆ? ಇವನ್ ಆಟೋ ಬಾಂಬ್ ಇಟ್ರೆ ನಾವು ಉಡಾಯಿಸಿ ಹೋಗ್ತೇವೆ ಅಂತ. ಅಂದ್ರೆ ಅಷ್ಟು ಶಕ್ತಿ ಸಾಮರ್ಥ್ಯ ಇರ್ತಕ್ಕಂಥ ಬಿಲ್ಡಿಂಗು ಕೂಡ ನಿಮ್ಮ ಸಮ ಆ ಇದಿಲ್ಲ. ಹ ಗಟ್ಟಿತನದ ಪ್ರಶ್ನೆ ಅಲ್ಲ ಇಲ್ಲಿ ಜಗತ್ತಿನಲ್ಲಿ. ಈ ಜೀವಕ್ಕಿರ್ತಕ್ಕಂಥ ಕ್ಷಮತೆ, ಮನುಷ್ಯನಿಗಿರ್ತಕ್ಕಂಥ ಕ್ಷಮತೆ. ನಿಮ್ಮ ದೇಹದಲ್ಲಿ ರೋಗ ರುಜಿನ ಇರ್ಲಿ, ಯಾಕೆ ಕ್ಯೂರ್ ಆಗೋದಿಲ್ಲ? ಮನಸ್ಸಿನಲ್ಲಿ ಸಮಸ್ಯೆಗಳೇ ಇರ್ಲಿ, ಯಾಕೆ ಪರಿಹಾರ ಆಗೋದಿಲ್ಲ?
ನೀವು ಸ್ವಲ್ಪ ಸೂಕ್ಷ್ಮ ಜಗತ್ತನ್ನು ನೋಡಿ, ನಿಮಗಿಂತ ಮಿಗಿಲಾಗಿ ಕೋಟಿ ಕೋಟಿ ಸಂಖ್ಯೆ ಆತ್ಮಗಳಿದ್ದಾವೆ. ಎಲ್ಲರೂ ಕೂಡ ಅಷ್ಟು ಆ ಇದಾಗಿ ಬರೋಕೆ ಆಗೋದಿಲ್ಲ, ಭೂಮಿ ಮೇಲೆ ಬರ್ಲಿಕ್ಕೆ ಆಗೋದಿಲ್ಲ. ಬೇಕಾದ್ರೆ ಡಾಕ್ಟರ್ನ ಸ್ವಲ್ಪ ಹೋಗಿ ವಿಚಾರಿಸಿ. ಒಂದು ಸೆಲ್ ಒಂದು ಜೀವವಾಗಿ ಪಡಿಬೇಕು ಅಂತಂದ್ರೆ ಅಂತ ಲಕ್ಷ ಸೆಲ್ಗಳನ್ನು ಸಾಯಿಸಿ ಬರುತ್ತೆ ಒಂದು ಸೆಲ್. ಅಲ್ಲೂ ಕೂಡ ಪೈಪೋಟಿಯನ್ನು ಮಾಡ್ಕೊಂಡೇ ಬರೋದು. ಹಾಗಿದ್ಮೇಲೆ ಅಷ್ಟು ಪೈಪೋಟಿಯನ್ನು ಮಾಡ್ಕೊಂಡು ಗೆದ್ದು ಬಂದಿರ್ತಕ್ಕಂಥ ಜೀವಕ್ಕೆ ಭೂಮಿ ಮೇಲೆ ಏನ್ ಬಂದ ಮೇಲೆ ಏನ್ ಕಷ್ಟ ಸಂಪಾದನೆ ಮಾಡ್ಕೊಳ್ಳಿಕ್ಕೆ? ಏನಾದ್ರು ಒಂದು ಉತ್ತಮವಾದಂಥದ್ದನ್ನು ಪಡೆಯೋದಿಕ್ಕೆ ಭಗವಂತ ಎಲ್ಲರಿಗೂ ಮುಕ್ತವಾಗಿ ಇಟ್ಟಿದ್ದಾನೆ, ಎಲ್ಲರಿಗೂ ಸಮನಾದ ಅವಕಾಶಗಳನ್ನು ಇಟ್ಟಿದ್ದಾನೆ. ಮನುಷ್ಯ ನಿರ್ಬಂಧ ಮಾಡಿದ್ರೆ ಅವನೇ ಸ್ವಯಂ ಅವನಲ್ಲಿ ನಿರ್ಬಂಧ ಬುದ್ಧಿಯ ಕುಟಿಲತೆಯಿಂದ. ಹಾಗಾಗಿ ವಿಶಾಲ ಮನಸ್ಸು ಇದ್ದಂಥ ಪಕ್ಷದಲ್ಲಿ ಯಾಕೆ ಏನು ಸಾಧನೆ ಮಾಡ್ಲಿಕ್ಕೆ ಆಗೋದಿಲ್ಲ? ನಿಮ್ಗೆ ಬೇಕಾಗಿದ್ದೇನೇನ್ ಪಡ್ಕೊಳ್ಲಿಕ್ಕೆ ಆಗೋದಿಲ್ಲ. ಕಷ್ಟ ಇದಕ್ಕೆ ಅರ್ಥ ಇಲ್ಲ. ಯಾವಾಗ ನಿಮ್ಮನ್ನ ನೀವು ಕಷ್ಟ ಅನ್ಕೋತೀರ, ನಿಮ್ಮನ್ನ ನೀವು ಕಡಿಮೆ ಅನ್ಕೋತೀರ, ನಿಮ್ಮನ್ನ ನೀವು ನಿಷ್ಪ್ರಯೋಜಕ, ಅಪ್ರಯೋಜಕ, ಅಥವಾ ನನಗೆ ಆಲಸ್ಯ ಪ್ರಮಾದ ಇದೆ ಅನ್ಕೋತೀರ, ನಾನು ಈ ರೀತಿಯಾಗಿ ನೋಡ್ಕೋದು, ಅದೇ ಕಷ್ಟ. ಅದನ್ನ ಬಿಟ್ಟರೆ ಕಷ್ಟಕ್ಕೆ ಅಸ್ತಿತ್ವ ಇಲ್ಲ ಅಂತ ಹೇಳ್ತೀವಿ. ಬಿಡು ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ ಮಾಡುವಂಥದ್ದಂಥ ಮತ್ತು ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಪರಿಹಾರ ಏನು? ಭಗವಂತನ ಸ್ಮರಣೆ ಮಾಡಿ, ನಿಮ್ಮನ್ನ ನೆನ್ಪು ಮಾಡ್ಕೊಳ್ಳಿ, ನಿಮ್ಮ ಮೂಲ ಸ್ಥಿತಿಯ ಬಗ್ಗೆ ಗಮನ ಹರಿಸಿ. ನಾನು ಆತ್ಮ ಅಂದ್ರೆ ಏನ್ ಬಂದಿದ್ದೇನೆ, ಐದು ತತ್ವದ ಈ ದೇಹವನ್ನು ಏನು ಧಾರಣೆಯನ್ನ ಏನು ಮಾಡ್ಕೊಂಡಿದ್ದೇನೆ, ಇದಕ್ಕೆ ಕ್ಷಮತೆ ಏನು, ಇದಕ್ಕೆ ಆಧಾರ ಏನು, ಇದಕ್ಕೆ ಮೂಲ ಏನು, ನಾನು ಹೇಗ್ ಬಂದೆ ಏನ್ ಬಂದೆ ಎಂಬತಕ್ಕಂಥ ಅವಲೋಕನವನ್ನು ನೀವು ಮಾಡಿದ ಪಕ್ಷದಲ್ಲಿ ಮುಂದಕ್ಕೇನು ಅನ್ನೋದು ಕೂಡ ನಿಮ್ಗೆ ಗೊತ್ತಾಗುತ್ತೆ. ಕಷ್ಟ ಇದು ಸತ್ಯ ಅಲ್ಲ. ಹಾಗಾಗಿ ಪರಿಹಾರವೂ ನೀವೇ, ಬೇಕು ಅಂದ್ರೆ ಪ್ರಮಾದ ಮಾಡ್ಕೊಳ್ತಕ್ಕಂಥದ್ದು ಕೂಡ ನೀವೇ, ಆಲಸ್ಯವು ನೀವೇ, ಶಕ್ತಿಯು ನೀವೇ. ಅದರಿಂದಾಗಿ ನಿಮ್ಮಲ್ಲಿ ಬೇಕು ಭಗವಂತನ ನಾಮಸ್ಮರಣೆ ಮಾಡಿ, ಜಪತಪಗಳನ್ನು ಮಾಡಿ, ಮನೆಯ ಕುಲದೈವ ಕುಲ ಕುಲದೈವ ಮಾನಸಿಕ ಆ ಒಂದು ಪೂಜೆಗಳನ್ನ ಮಾಡ್ತಾ ಕುಲದೈವಕ್ಕೆ, ಮನೆಯ ಇಷ್ಟದೈವಕ್ಕೆ ನೀವು ಪೂಜೆಯನ್ನ ಮಾ ನಿಮ್ಮ ಇಷ್ಟದೈವಕ್ಕೆ ಪೂಜೆಯನ್ನ ಮಾಡ್ತಾ, ಕುಲದೈವ ಮನೆ ದೈವ ಯಾರಿರ್ತಾರೆ ಅವರ ಪೂಜೆ ಕೈಕರ್ಯಗಳನ್ನ ಮಾಡ್ತಾ, ನಿಮ್ಮ ಇಷ್ಟದೈವದ ಪೂಜೆ ಕೈಕರ್ಯಗಳನ್ನ ಮಾಡ್ತಾ ಗುರುಗೆ ನಮ್ ನಮಿಸಿ ನೀವು ಆಚರಣೆಯನ್ನು ಮಾಡಿದಂಥ ಪಕ್ಷದ ಕಷ್ಟಗಳೆಲ್ಲವೂ ಕರಗುತ್ತವೆ. ಅಂತ ಕಷ್ಟಗಳು ಏನಿದೆ ಅದು ಮೊದಲೇ ಹೇಳ್ದಂಥದ್ದು, ನಿಮ್ಮಲ್ಲೇ ಉತ್ಪನ್ನವಾಗ್ತಕ್ಕಂಥದ್ದು, ಅವೇ ನಿಮಗೆ ಕಷ್ಟ. ಅದನ್ನು ಬಿಟ್ಟರೆ ಬೇರೆ ಇನ್ಯಾವ ಕಷ್ಟ ಇಲ್ಲ. ಅದನ್ನು ದೂರೀಕರಿಸಲಿಕ್ಕೆ ಭಗವಂತನ ಪ್ರಾರ್ಥನೆ ಮಾಡಿ ಅವು ದೂರ ಆಗ್ತಾವೆ. ನಿಮ್ಮಲ್ಲಿ ನೀವು ಸಕ್ಷಮವಾಗಿ ಕಾರ್ಯವನ್ನು ಮಾಡ್ಬೋದು ಅಂತ ಹೇಳ್ತೀವಿ. ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷ ಮಾಡುವಂಥದ್ದಂಥ ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಂಡು ಮಾರ್ಕೆಟ್ ಇಟ್ಕೊಳ್ಳೋದು, ಮನೆಗೆಲ್ಲ ಆಡ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳು ಮುಕ್ತರಾಗಿ ತಂತ್ರಮಂತ್ರವಾದ ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೇಲಿ ಅಂಗಡಿ ಮುಗಿಟ್ಟು ಸ್ಥಳಗಳಲ್ಲಿ ಹಾಕೋಬಹುದು. ಯಾವುದು ಬೀದಿ ಇತ್ಯಾದಿ ಇದೆ, ನೀವು ಮನೆಯಲ್ಲೇ ಹಾಕೋಬಹುದು. ಮನೆಯಲ್ಲಿ ಹಾಕೊಂಡು ಪ್ರಾರ್ಥನೆ ಮಾಡಿದ್ರೆ ಅವಶ್ಯವಾಗಿ ಅಂತ ಕಾರ್ಯಗಳಿಗೆ ಅನುಕೂಲ ಇರುತ್ತೆ. ಧರ್ಮದಿಂದ ನಡೀರಿ, ನ್ಯಾಯಯುತವಾಗಿ ವ್ಯವಹಾರ ವ್ಯಾಪಾರಗಳನ್ನ ಮಾಡಿ ಅನುಕೂಲ ಲಭ್ಯ ಆಗುತ್ತೆ. ಹಾಗೆ ಎರಡು ತೆಗೆ ಆಯಿಲ್ ಇದೆ, ಎರಡು ತೆಗೆ ಪೌಡರ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ದೇಹದಲ್ಲಿ ರೋಗ ರುಜಿನ ಬಾಧೆಗಳನ್ನು ಉಂಟು ಮಾಡಿದ್ರೆ ಅಂತ ಸಮಸ್ಯೆಗಳು ನಿವಾರಣೆ ಆಗ್ತವೆ. ಹಾಗೆ ಎರಡು ತೆಗೆ ಸ್ನಾನಕ್ಕೆ ಬಳಸ್ತಕ್ಕಂಥ ಪೌಡರ್ ಇದೆ, ಆಸಕ್ತರು ಅದರ ಪ್ರಯೋಜನ ಪಡೆಯಬಹುದು. ಆತ್ಮ ಸಮಸ್ಯೆಗೆ ನಿವಾರಣೆಗೆ ಇರ್ತಕ್ಕಂಥದ್ದು. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನಿಮ್ಮ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಹಸ್ತದ ಪರಿಶೀಲನೆ ಮಾಡಿಸ್ಕೋಬಹುದು, ಅಂಗ ಸಾಮುದ್ರಿಕ ಶಾಸ್ತ್ರದ ಪರಿಶೀಲನೆ ಮಾಡಿಸ್ಕೋಬಹುದು, ನಿಮ್ಮ ಸಮಸ್ಯೆಗಳೇನಂತ ತಿಳ್ಕೋಬಹುದು, ಅದಕ್ಕೆ ಪರಿಹಾರ ಕೂಡ ನೀವು ಮಾರ್ಗದರ್ಶನ ಪಡ್ಕೊಂಡು ಮಾಡ್ಬೋದು. ಹಾಗೆ ವಾಸ್ತುದೋಷಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಗತ್ತಿಗೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತಾಡ ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಮುಂದಿನ ಬರ್ತಲ್ಲಿ ಭೇಟಿಯಾಗೋಣ.